ತಿರುಗಿಸ್ತಾ ಹಾಕಿ. ಓಂ ಸರ್ವೇಷು ಕಾಲೇಷು ಸಮಸ್ತದೇಶೇಷು ತೇಷು ಕಾರ್ಯೇಷು ತಥೇಶ್ವರೇಶ್ವರಃ ಸರ್ವಸ್ವರೂಪೇ ಭಗವಾನದಾತಿರ್ಮಮಾಸ್ತು ಮಾಂಗಲ್ಯಾಭಿವೃದ್ಧಯೇ ಹರಿಃ. ಇಲ್ಲಿ ಅದೇ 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 ಬೆರಳಿಗೆ ಇನ್ನೊಂದು ಲಾಸ್ಟಿಗೆ ಹಾಕಬೇಕು. ಅದರಲ್ಲಿ ಬರ್ದಿದೆ, ಅದನ್ನೊಂದು ಸ್ವಲ್ಪ ಬೇಕಾದ್ರೆ ಅವ್ರಿಗೆ ಓದಿ ಹೇಳಿ. ಕನ್ನಡದಲ್ಲಿ ಬರ್ದಿದೆ ನೋಡಿ ಅಲ್ಲಿ ಏನು ಅಂತ.
ಒಬ್ಬರನ್ನೊಬ್ಬರು
ಒಬ್ರನ್ನೊಬ್ರು ಬಿಟ್ಟು ಅಲ್ವಾ ಅವರಿಗೆ. ದ್ವಿಪದೇ ಭವ ಇದಕ್ಕೆ ಹಾಕ್ಬಿಡಿ. ಆ ಬೆರಳನ್ನು ತೆಗೆದು ಇಲ್ಲಿಗಿಡಿ. ಅದ್ರ ಪಕ್ಕದಲ್ಲೇ ಒಂದು ದುಡ್ಡು ಇಟ್ಬಿಡಿ, ದುಡ್ಡು ಇಟ್ಬಿಡಿ. ಓಂ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ವಿದ್ಯಾಬುದ್ಧಿ ವಿವೇಕೇಶ ಪ್ರಾಪ್ತ್ಯರ್ಥಂ ಸುಖ ಸಾಂಸಾರಿಕ ಜೀವನಾಭಿವೃದ್ಧ್ಯರ್ಥಂ ದ್ವಿತೀಯಪತಿ ಭವ. ಓಂ ಸಖ ತೃತೀಯ ಪದೇ ಭವ.
ಒಟ್ಟಿಗೆ ಶಕ್ತಿಶಾಲಿಯಾಗಿ ಬೆಳೆಯೋಣ.
ಹಾ, ಕೇಳಿಸ್ಕೊಳ್ಳಿ. ಮೂರನೇ ಹೆಜ್ಜೆಗೆ ಓಂ ಆ ಬೆರಳನ್ನೇ ಎತ್ತಿ ಇಡಿ. ಓಂ ಸಖಾ ತ್ರಿಪದೇ ಭವ ಅಸ್ಮಿನ್ನ ಗೃಹೆ. ಓಂ ಪಾಕಶಾಸ್ತ್ರಾದಿ ಸಮಸ್ತ ವಿಧ ಅನುಗ್ರಹ ಪ್ರಸಾದ ಫಲ ಸಿದ್ಧಿರಸ್ತು. ಇದನ್ನ ಅಲ್ಲೇ ಇಡಿ. ಓಂ ಸಖಾ ಚತುಷ್ಪದೇ ಭವ.
ನಮ್ಮ ಐಶ್ವರ್ಯವನ್ನು ರಕ್ಷಿಸೋಣ.
ಅಲ್ಲೇನಿದೆ ಏನಂತ?
ನಮ್ಮ ಐಶ್ವರ್ಯವನ್ನು ರಕ್ಷಿಸೋಣ.
ಮೂರನೇ ಹೆಜ್ಜೆ, ಮನೆಯಲ್ಲಿ ಅನ್ಯೋನ್ಯತೆಯಿಂದ ಬಾಳಿ ಬದುಕೋಣ ಅಂತ, ಆಯ್ತಾ?
ಹಾ ಹಾ
ನಾಲ್ಕನೇ ಹೆಜ್ಜೆ, ಸಖಾ ಚತುಷ್ಪದೇ ಭವ ಆಯುಷ್ಮತ್ ಸುಗುಣ ಸುಪುತ್ರ ಸತ್ಸಂತಾನ ಬಲಾಪ್ತ್ಯರ್ಥಂ ಚತುಷ್ಪದೇ ಭವ.
ಎಲ್ಲ ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ,
ಬೆಳ್ಳನ್ನೇ ಎತ್ತಿ ಮೇಲಿಡಿ, ಅಕ್ಷತೆಗಳನ್ನ ಹಾಕಿ. ಓಂ ಆಯುಷ್ಮತ್ ಸುಗುಣ ಸುಪುತ್ರ ಸತ್ಸಂತಾನ ಬಲಾಪ್ತ್ಯರ್ಥಂ ಚತುಷ್ಪದೇ ಭವ. ಏನ್ ಬರ್ದಿದೆ?
ನಮ್ಮ ಸುಖ ದುಃಖಗಳನ್ನು ಹಂಚಿಕೊಳ್ಳೋಣ.
ಹಂಚಿಕೊಳ್ಳೋಣ. ನಿಮ್ಗೆ ಯಾವ ಮಗು ಬೇಕೋ ಆ ಮಗು ಬೇಕು ಅಂತ ಅವರಿಗೆ
ಹಾ,
ಗಂಡು ಮಗು ಬೇಕಾ ಹೆಣ್ಮಗು ಬೇಕಾ? ಕೃಷ್ಣ ಬೇಕಾ ಲಕ್ಷ್ಮಿ ಬೇಕಾ?
ಕೃಷ್ಣ ಇರ್ಲಿ.
ಹಾ.
ಇನ್ನ ಹಿಂದೆ ಬನ್ನಿ, ಹಿಂದೆ ಬನ್ನಿ ಬ್ರೋ.
ಓಂ ಸಖಾ ಪಂಚಮ ಪದೇ ಭವ.
ಲೇ ಮೊಬೈಲ್ ಹಿಂದೆ ತಗೋ.
ಗೃಹೇ ಪರಪುರುಷ ನಿಗ್ರಹಣ ದೋಷ ಪರಿಹಾರಾರ್ಥಂ ಪಂಚಪದೇ ಭವ.
ಏ ನಟ್ರು ಹಿಂದೆ ಸ್ವಲ್ಪ.
ಅವ್ರಿಗೆ ಹೇಳಿ, ಮನೇಲಿ ಹೇಳಿ ಒಂದ್ಸರಿ.
ಹಾ, ನಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸೋಣ.
ಮನೆಯಲ್ಲಿ ಯಾರೇ ಬಂದ್ರು ಮನೆಯವರು ಹೇಳಿ ನೋಡ್ಬೇಕು, ಪರಪುರುಷರನ್ನು ಯಾವತ್ತೂ ಕಣ್ಣೆತ್ತಿ ನೋಡಬಾರ್ದು.
ಹಾ, ನೋಡಬಾರ್ದು.
ಮನೆಗೆ ಯಾರೇ ಬಂದ್ರು ಅವರಿಗೆ ಕುಡಿಲಿಕ್ಕೆ ಕೊಡೋದಾಗ್ಲಿ ತಿನ್ಲಿಕ್ಕೆ ಕೊಡೋದಾಗ್ಲಿ ಏನು ಇಲ್ಲ ಅಂತ ಹೇಳಿ ಖಾಲಿ ಕೈಯಲ್ಲಿ ಕಳಿಸ್ಬಾರ್ದು, ಆಯ್ತಾ? ಸಖಾ ಷಟ್ಪದೇ ಭವ. ಸಖಾ ಷಟ್ಪದೇ ಭವ. ಬರ್ದಿರೋದನ್ನ ಒಂದ್ಸರಿ ಹೇಳಿ.
ಅವಳು
ಎಂದೆಂದಿಗೂ ನಾವಿಬ್ಬರು ಒಟ್ಟಿಗೆ ಬಾಳೋಣ.
ಅದರಲ್ಲಿ ಆರನೇ ಹೆಜ್ಜೆ ಮುಖ್ಯವಾಗಿ ಮನೆಯಲ್ಲಿ ಯಾರಿಗೆ ಹುಷಾರಿಲ್ಲ ಆದರೆ, ರೋಗ ರುಜಿನಗಳೇನಾದ್ರು ಬಂದರೆ ವೈದ್ಯಳಾಗಿ ಮನೆಯಲ್ಲಿ ಏನೇ ಬಾಧೆ ಇದ್ರೂ ಅದನ್ನು ನಿವೃತ್ತಿಯನ್ನು ಮಾಡುವಂಥವಳಾಗಿ ಮನೆಯಲ್ಲಿ ಒಟ್ಟಿಗೆ ಸುಖ ಸಾಂಸಾರಿಕ ಜೀವನವನ್ನು ಮಾಡಬೇಕು ಅಂತ ಆರನೇ ಹೆಜ್ಜೆ. ಆಯ್ತಾ? ಸಖಾ ಸಪ್ತಪದೇ ಭವ. ಅಕ್ಷತೆಗಳನ್ನು ಅಲ್ಲಿಗೆ ಹಾಕಿ ಹೆಬ್ಬೆರಳನ್ನ ತೆಗೆದು ಅಲ್ಲಿಗೆ ಇಟ್ಬಿಡಿ. ಸಖಾ ಸಪ್ತಪದೇ ಭವ ಗೃಹೆ ಓಂ ಅಸೌಖ್ಯಾದಿ ಸಮಸ್ತವಿಧ ದೋಷ ಪೀಡಾ ಪರಿಹಾರಾರ್ಥಂ.
ಜೀವನ ಪರ್ಯಂತ ಸ್ನೇಹಿತರಾಗಿರೋಣ.
ಅದ್ರ ಜೊತೆಯಲ್ಲಿ ಏಳನೇ ಹೆಜ್ಜೆ. ಏಳು ಹೆಜ್ಜೆ ಅಂತ ಹೇಳಿದ್ರೆ ಏಳು ಏಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿಯಾಗಿರು ಅಂತ ಹೇಳಿ ಹೇಳುವಂಥದ್ದು.
ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿಯಾಗಿ ಬಂದ್ಬಿಡಮ್ಮ.
ಸುಖ ಸಾಂಸಾರಿಕ ಜೀವನ ನಡೆಸಬೇಕು.
ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿಯಾಗಿ ಬಾ.
ಇವ್ರದ್ದು ಸುಖ ಮಾತ್ರ ಹಂಚ್ಕೊಳ್ಳೋದಲ್ಲ, ಕಷ್ಟಗಳೇನೇ ಬಂದರೂ ನೀವು ಹಂಚ್ಕೊಳ್ಳುವಂಥವರಾಗಿರಬೇಕು. ಜೊತೆಯಲ್ಲಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸಿಟ್ಟು ಎನ್ನುವಂಥದ್ದು ಮಾಡ್ಕೊಳ್ಬಾರ್ದು. ಕಣ್ಣೀರು ನೆಲದ ಮೇಲೆ ಮನೆ ಒಳಗಡೆ ಬೀಳಬಾರ್ದು. ಯಾವತ್ತು ಕಣ್ಣೀರು ಮನೆ ಒಳಗಡೆ ನೆಲದ ಮೇಲೆ ಬೀಳುತ್ತೋ ಅವತ್ತಿನ ದಿವಸ ಮಾಠ ಮಂತ್ರ ಮಾಡಿದಷ್ಟು ಪ್ರಭಾವ ಬೀರುತ್ತೆ. ಅದಕ್ಕೆ ದಾರಿದ್ರ್ಯತೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಆ ರೀತಿಯಲ್ಲಿ ಬಾಳಬಾರ್ದು ಅಂತ ಇವ್ರು ನಿಮಗೆ ಹೇಳ್ತಿದ್ದಾರೆ. ನೀವೇನು ಹೇಳ್ತೀರಿ ಅದಕ್ಕೆ? ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದ್ದಂಗೆ ನೋಡ್ಕೊಳಕಾದ್ ನೀನೇ ಅಂತ. ಇದನ್ನ ಎಡದೆ ಹೆಬ್ಬೆರಳು ಎಡದೆ ಕಾಲಿಗೆ ಈ ಉಂಗುರ ಹಾಕಿ. ಹುಡುಗನ ಕಡೆಯವರು ಹುಡುಗಿ ಕಡೆಯವರು ಒಂಚೂರು ಎದುರುಗಡೆ ಬರ್ಬೇಕೀಗ. ಎಲ್ಲ ಒಂಚೂರು ಹಿಂದಕ್ಕೆ ಕಳಿಸಿ, ಫೋಟೋದವರೆಲ್ಲ ಒಂಚೂರು ಹಿಂದಕ್ಕೆ ಹೋಗಿ. ಅವ್ರನ್ನ ಒಂದು ಒಳ್ಳೆ ರೀತಿಯಲ್ಲಿ ನಿಲ್ಲಿಸ್ತೀನಿ, ಆಮೇಲೆ ಫೋಟೋ ತೆಗ್ಕೊಳ್ಳಿ.
ಸ್ವಲ್ಪ.
ನಿಮಿಷ, ಸೂರ್ಯ ನಮಸ್ಕಾರ. ಮೇಡಮ್ ಇಲ್ಲೊಂಚೂರು ಬನ್ನಿ. ಈಗ ಕೈ ಹಾಗೆ ಪುನಃ ಹಿಡ್ಕೊಳ್ಳಿ. ಇಲ್ಲ ಬನ್ನಿ, ಎದುರುಗಡೆ ಬನ್ನಿ. ಪಿನ್ ಒಂಚೂರು ತಪ್ಪು. ಈಗ ಕೈ ಬಿಡೋದು ಬೇಡ, ಇಬ್ರು ಇದಕ್ಕೊಂಚೂರು ಹಣೆ ತಾಗಿಸ್ಕೊಳ್ಳಿ, ಆಯ್ತಾ? ಇಬ್ರು ಹಣೆ ಇದಕ್ಕೆ ತಾಗಿಸ್ಕೊಳ್ಳಿ.
ಹಿಂದೆ ಬಿಡೋಣ.
ನಿಧಾನ. ಈಗ ಕೈ ಬಿಟ್ಕೊಳ್ಳಿ. ಸೋದರ ಮಾವ ಗಂಟು ಹಾಕ್ದವರು ಚೂರು ಗಂಟು ಬಿಡ್ತೀರಾ? ಅದೊಂಚೂರು ಗಂಟು ಬಿಚ್ಚಿ. ನೀವಿಬ್ಬರು ಇಲ್ಲಿ ನಿಂತ್ಕೊಳ್ಳಿ. ಮೇಡಮ್ ಒಂಚೂರು ಕುಲದೇವರ ಸಾಕ್ಷಿಗೋಸ್ಕರ ಇನ್ನೊಂಚೂರು ಮೇಡಮ್, ನೀವು ಅವರಿಬ್ಬರ ಮಧ್ಯೆ ಹೋಗಿ ನಿಂತ್ಕೊಳ್ಳಿ. ತಂದೆನೂ ಪಕ್ಕದಲ್ಲಿ ಬನ್ನಿ.